ಆಲಯ ಶಾಸ್ತ್ರ ಮಾಡ್ತಾ ಇದ್ದಾರೆ ಸ್ನೇಹಿತರೆ, ಕುಟುಂಬಸ್ಥರೇ ನಮ್ಮ. ಆಲಯ ಶಾಸ್ತ್ರ ಮಾಡ್ತಾರೆ ನೋಡಿ ಕುಟುಂಬಸ್ಥರೇ. ಕುತ್ಕೊಂಡು ಆರು ಹರಿತ ಆರು ಒಯ್ತಾ ಬರ್ತಾ ಇರ್ತಾರೆ ಸ್ನೇಹಿತರೆ. ಆಲಯ ಶಾಸ್ತ್ರ ಮಾಡ್ತಾರೆ. ತಾಳಿ ಕಟ್ಟಾದ್ಮೇಲೆ ಆಲಯ ಶಾಸ್ತ್ರ ಮಾಡ್ತಾವ್ರೆ. ಎಲ್ಲ ಕುಟುಂಬಸ್ಥರು, ಬಂಧು ಬಾಂಧವರು ಹಾಲು ಒಯ್ದು ಅಕ್ಕಿ ಕಾಳು, ಅಕ್ಷೆ ಕಾಳು ಹಾಕಿ ಆಶೀರ್ವಾದ ಮಾಡ್ತಾರೆ. 100 ವರ್ಷ ಕಾಲ ಚೆನ್ನಾಗಿರಲಿ ಅಂತ ಮಾಡ್ತಾ ಇದ್ದಾರೆ. ನಿಮ್ಮ ಕಡೆನೂ ಇದೇ ಥರ ಮಾಡ್ತಾರೆ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಶೇಷ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ, ಬಂಧು ಬಾಂಧವರೇ. ವಿಶೇಷ ಕಾರ್ಯಕ್ರಮ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.